ನಾನು ಇವತ್ತು ಹೇಗೆ saving ಮಾಡಿ ಒಡವೆಗಳನ್ನು ತಗೋತೀನಿ, ಯಾವ ರೀತಿ ತಗೋತೀನಿ ಅಂತ ನಿಮಗೆ ತೋರಿಸ್ತೀನಿ. ಇಷ್ಟು ಒಡವೆಗಳನ್ನು ನಾನು ತೊಗೊಂಡಿದ್ದೀನಿ. ಹೇಗೆ ತೊಗೊಳ್ಳೋದು, ನಾನು ಯಾವ ರೀತಿಯಾಗಿ ಹಣವನ್ನು ಸೇವ್ ಮಾಡಿ ತಗೋತೀನಿ ಅಂತ ನಿಮಗೆ ನಾನು ಇವತ್ತು ಕಂಪ್ಲೀಟ್ ಡೀಟೇಲಾಗಿ ತೋರಿಸ್ತೀನಿ. ಹಾಗೆ ನಾನು ಯಾವ ಒಡವೆಗಳನ್ನು, ಯಾವ್ಯಾವ ಥರ ಒಡವೆಗಳನ್ನು ತೊಗೊಂಡಿದ್ದೀನಿ ಮದುವೆ ಆದಮೇಲೆ ನಾನು ಹಣನ ಸೇವ್ ಮಾಡಿ ಅಂತ. ಬನ್ನಿ ವಿಡಿಯೋ ಶುರು ಮಾಡೋಣ. ಕಂಪ್ಲೀಟಾಗಿ ನಿಮಗೆ ಯಾವ ಒಡವೆ ಅಂತ ತೋರಿಸ್ತೀನಿ. ಇದು ಬಾಕ್ಸ್ ಬಂದು ಮೈಸೂರಲ್ಲಿ ತಂದಿದ್ದು, ಒಡವೆ ಹಾಕ್ಕೊಳ್ಳೋಕ್ಕಂತಲೇ ತೊಗೊಂಬಂದು ಇಟ್ಕೊಂಡಿದ್ದೆ. ತುಂಬ ದೊಡ್ಡದಾಗಿ ತೊಗೊಳಕ್ಕಾಗಿಲ್ಲ ಅಂದರೂ ಸಣ್ಣ ಪುಟ್ಟದಾಗಾದರೂ ತಗೊಂಡಿದ್ದೀನಿ. ಅದೇನು ತೊಗೊಂಡಿದ್ದೀನಿ ಅಂತ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. ಬನ್ನಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಟು my channel, ಹಾಗೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಯಾವ್ಯಾವ ಥರ ಒಡವೆ, ಯಾವ್ಯಾವ ಡಿಸೈನ್ ಇದೆ ಅಂತ ನಿಮಗೆ ನಾನು ತೋರಿಸ್ತೀನಿ. ಹೇಗಿದೆ ಒಡವೆಗಳೆಲ್ಲನೂ ಅಂತ ನೀವು ಹೇಳಿ.
ಯಾವ್ಯಾವ ರೀತಿ ಡಿಸೈನ್ಸ್ ಒಡವೆಗಳಿದೆ, ಚೈನ್ಗಳಿದೆ ಮತ್ತು ನೆಕ್ ಪೀಸ್ಗಳಿದೆ ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ಬಂದು ಇದು ಕೆಂಪು ಹವಳ ಮತ್ತು ವೈಟ್ ಮುತ್ತು ಬರುತ್ತಲ್ವ, ಅದರಲ್ಲಿ ಅಂದರೆ ಇದು ಗೋಲ್ಡಲ್ಲ ಸಿಲ್ವರ್, ಅಂದರೆ ಬೆಳ್ಳಿಯಲ್ಲಿ ಮಾಡಿಸ್ಕೊಂಡಿರೋವಂಥದ್ದು. ಲಕ್ಷ್ಮಿ ಅಮ್ಮ ಇದೆ ಇದರಲ್ಲಿ, ತಾವರೆವ ಮಧ್ಯೆ ಕೂತಿರುವಂಥದ್ದು, ಆ ಕಡೆ ಈ ಕಡೆ ನವಿಲಿದೆ. ಈ ಥರದ್ರಲ್ಲಿ ನಾನು ಇದೊಂದು ಮಾಡಿಸ್ಕೊಂಡಿದ್ದೀನಿ. ನಿಮಗೆ ತೋರಿಸ್ತೀನಿ ಯಾವುದು ಬೆಳ್ಳಿ ಯಾವುದು ಬಂಗಾರ ಅಂತ. ಇದು ಬಂದು ಬೆಳ್ಳಿಯದು. ಚಿನ್ನದ ಮಾಡಿಸ್ಕೋಬೇಕಂದ್ರೆ ತುಂಬ ದುಡ್ಡಾಗುತ್ತಲ್ವ, ಅದಕ್ಕೋಸ್ಕರ ನಾನೇನು ಮಾಡಿದೆ, ಈ ರೀತಿಯಾಗಿ ಬೆಳ್ಳಿಯಲ್ಲಿ ಮಾಡಿಸ್ಕೊಂಡಿದ್ದೀನಿ. ಇದು ಕೆಂಪು ಹವಳಗಳು ಬರುತ್ತೆ, ಆದರೆ ತುಂಬಾ ಚೆನ್ನಾಗಿತ್ತು. ನನ್ನ ಹತ್ರ ಗ್ರೀನ್ ಇತ್ತು, ಅದಕ್ಕೆ ನಾನು ಇದೊಂದು ಕೆಂಪುದಿರಲಿ ಅಂತೇಳಿ ಅದ್ರ ಮಧ್ಯೆ ಒಂದು ಗೋಲ್ಡ್ ಬೀಡ್ಸ್ ಅಂದರೆ ಬಾಲ್ಸ್ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಇದು ರೇಟ್ ಬಂದು ನಮಗೆ ಬೆಳ್ಳಿ ಏನು ಗ್ರಾಮ್ ತೂಕ ಲೆಕ್ಕ ಇರುತ್ತೆ ಅಷ್ಟಿರುತ್ತೆ, ಅಂದರೆ ನಾವು ತಗೊಳ್ಳೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಅದಕ್ಕೆ ಬಂದು ನನಗೆ 3,000 ರೂಪಾಯಿ ಆಯಿತು ಅದಕ್ಕೆ ತೊಗೊಳ್ಳೋದಕ್ಕೆ, ನಾನು ಈ ಕೆಂಪು ಹವಳ ತೊಗೊಳ್ಳೋದಕ್ಕೆ. ಇದು ಬಂದು ಗೋಲ್ಡು, ಇದು 8 ಗ್ರಾಮ್ಸ್ ಇದೆ, ಅಂದರೆ 8 ಗ್ರಾಮ್ ಇದೆ ಇದು. ನೆಕ್ಸ್ಟ್ ಬಂದರೆ ಈ ಓಲೆ. ಈ ಓಲೆ ಬಂದು ನಾನು 2 ಸರಿ ಇಸ್ಕೊಂಡೆ. ಓಲೆ ಸಪ್ರೇಟಾಗಿ ಇಸ್ಕೊಂಡೆ ಮತ್ತು ಜುಮ್ಕಿನೇ ಸಪ್ರೇಟಾಗಿ ಇಸ್ಕೊಂಡೆ. ಎರಡು ಬಂದು ನನಗೆ ಅದು 12 ಗ್ರಾಮ್ ಇದೆ. ಒಂದೊಂದು ಬಂದು 6-6 ಗ್ರಾಮ್ ಇದೆ. ಓಲೆ 6 ಗ್ರಾಮ್ ಇದೆ ಮತ್ತು ಜುಮ್ಕಿ 6-6 ಗ್ರಾಮ್ ಇದೆ. ಎರಡು ಸೇರಿಸಿ ನನಗೆ ಅದು 12 ಗ್ರಾಮ್ ಆಯಿತು. ಈಗಿನ ಕಾಲ ಬೆಲೆಗೆ ಅಷ್ಟೊಂದಿರುತ್ತೆ. ಮತ್ತು ರಿಂಗ್ ಬಂದು ಅದು 3 ಗ್ರಾಮ್ ಇದೆ. ಮತ್ತು ಇದು ಕಿವಿ ರಿಂಗ್ ಅಂತ ಹೇಳ್ತಾರಲ್ವ, ಆ ಥರದ್ದು ಇದಕ್ಕೆ ಒಂದು ಸ್ಟೋನ್ ಬಂದಿದೆ, ಬ್ಲ್ಯಾಕ್ ಸ್ಟೋನ್ ಬಂದಿದೆ. ತುಂಬಾ ಚೆನ್ನಾಗಿತ್ತು. ಈ ಥರದ್ದು ತುಂಬ ದಿನ ಈಸ್ಕೋಬೇಕು ಈಸ್ಕೋಬೇಕು ಅಂದ್ಕೊಂಡಿದ್ದೆ, ಫೈನಲಿ ಈಸ್ಕೊಂಡಿದ್ದೀನಿ. ಇದು ಗೋಲ್ಡ್ ಬಂದು, ಮತ್ತು ಅದರ ಪಕ್ಕ ಇರೋ ಪುಟ್ಟ ಓಲೆನೂ ಗೋಲ್ಡು. ಅದು ತುಂಬಾ ಚೆನ್ನಾಗಿದೆ ಡಿಸೈನು, ನೋಡಿದ ತಕ್ಷಣವೇ ಇಷ್ಟ ಆಯಿತು. ಡೈಲಿ ಯೂಸ್ಗೆ ಹಾಕ್ಕೋಬೋದು, ಚೇಂಜ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಈ ಎರಡು ಇಯರಿಂಗ್ಸ್ನ ತೊಗೊಂಡೆ. ಈ ರಿಂಗ್ ಟೈಪ್ ಇರೋ ಇಯರಿಂಗ್ಸ್ ಬಂದು ಅದು ಎಷ್ಟು 3 ಗ್ರಾಮ್ ಇದೆ. ಅದು ಫುಲ್ಲು ಎರಡು ಸೇರಿಸಿದ್ರೆ 3 ಗ್ರಾಮ್ ಇದೆ. ಮತ್ತು ಈಗ ಈ ಪುಟ್ಟದು ಬಂದು 2 ಗ್ರಾಮ್ ಇದೆ. ಇದು ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಅದಕ್ಕೋಸ್ಕರ ಇದನ್ನು ಇಸ್ಕೊಂಡೆ ನಾನು. ನಾನು ಹೇಗೆ ತಗೋತೀನಿ ಅಂತಂದರೆ, ಈಗ ಮಂತ್ಲಿ ಅವರು ನಮಗೆ ಒಂದು ಕಾರ್ಡನ್ನು ಕೊಡ್ತಾರೆ. ಇದು ಚಿನ್ನದ ಅಂಗಡಿಗಳಲ್ಲೆಲ್ಲನೂ ಈ ರೀತಿಯಾಗಿ ಮಾಡೇ ಮಾಡ್ತಾರೆ. ಚಿನ್ನದ ಅಂಗಡಿಯಲ್ಲಿ ಅಲ್ಲಿ ಬೆಳ್ಳಿನೂ ಇರುತ್ತೆ, ಚಿನ್ನನೂ ಇರುತ್ತೆ ಅಲ್ವಾ. ಅಲ್ಲಿ ಏನು ಮಾಡ್ತಾರೆ, ನಮಗೆ ಕಾರ್ಡ್ ಅನ್ನೋದನ್ನು ಕೊಡ್ತಾರೆ. 200 ರುಪೀಸಿಂದನೂ ನಾವು ಎಷ್ಟಾದರೂ ಕಟ್ಬೋದು. ಅಂದರೆ ಈಗ 200 ರೂಪಾಯಿಂದನೂ ನೀವು 1000 ರೂಪಾಯಿ, 500 ರೂಪಾಯಿ, 2000 ರೂಪಾಯಿ, 3000 ರೂಪಾಯಿ, ಈ ರೀತಿ ನಿಮ್ಮ ಬಜೆಟ್ ಯಾವ ರೀತಿ ಇದೆಯೋ ಆ ರೀತಿಯಾಗಿ ನಾವು ಕಟ್ತಾ ಹೋಗ್ಬೋದು. ನಾನು ಎಷ್ಟು ಕಟ್ತೀನಿ ಅಂತಂದರೆ, ಫಸ್ಟು ನಾನು ಸ್ಟಾರ್ಟಿಂಗ್ ಮಾಡಿದ್ದು 200 ರುಪೀಸಿಂದನೇ ಶುರು ಮಾಡಿದೆ ಕಟ್ಟೋದಕ್ಕೆ. ನಮ್ಮ ಕೈಯಲ್ಲಿದ್ದರೆ ಈಗ 200 ರುಪೀಸ್ ಇದ್ದರೆ ಬೇರೆ ಏನಾದ್ರು ತೊಗೊಳ್ಳೋಣ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಸೇವ್ ಅನ್ನೋದ್ರಿಂದ ಈಗ 200 ರುಪೀಸ್ ನಾವು ಅಲ್ಲಿ ಕಟ್ಟೋದ್ರಿಂದ ಮಂತ್ಲಿ ಅಲ್ಲಿ ಅದು ಸೇವ್ ಆಗಿ ಅಲ್ಲೇ ಇರುತ್ತೆ. ಈಗ ನಮಗೆ 200 ರುಪೀಸ್ ಅವ್ರು ನಾವು ಕಟ್ಟಿದ್ರೆ ಅವರು ವರ್ಷಕ್ಕೆ ಬಂದು 400 ರುಪೀಸ್ ಅವರು ಬಡ್ಡಿ ಅಂತ ಹಾಕಿ ಕೊಡ್ತಾರೆ, ಆ ಥರನೂ ಕೊಡ್ತಾರೆ. ಮತ್ತು ನಾವು ಈಗ 500 ರೂಪಾಯಿ ಹಾಕಿದ್ರೆ 500 ರೂಪಾಯಿಗೆ 500 ರೂಪಾಯಿ ಸೇರಿಸಿ ನಮಗೆ ಅವರು ಕೊಡ್ತಾರೆ. ಮತ್ತು ಅವರು ಹೇಳ್ತಾರೆ ವೇಸ್ಟೇಜು ಮತ್ತು ಕೂಲಿ ನಿಮಗೆ ನಾವು ಹಾಕೋದಿಲ್ಲ ಅಂತಲೂ ಹೇಳ್ತಾರೆ. ಆ ರೀತಿ ನಾನು ಗೊತ್ತಿರೋ ಅಂಗಡಿಗಳಲ್ಲಿ, ನಮ್ಮ ಅವ್ರಿಗೆ ಗೊತ್ತಿರೋ ಅಂಗಡಿಯಲ್ಲಿ ನಾನು ಈ ರೀತಿಯಾಗಿ ತಗೋತೀನಿ. ನನ್ನ ಕೈಯಲ್ಲಿ ದುಡ್ಡಿದ್ದರೆ ನಿಜವಾಗ್ಲೂ ಹೇಳ್ತಾಯಿದ್ದೀನಿ, ದುಡ್ಡಿರೋದಿಲ್ಲ, ಯಾವುದಕ್ಕಾದ್ರೂ ಸರಿ ಖಾಲಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಈಗ 500 ರುಪೀಸೂ ಕಟ್ಟಿದ್ದೆ, ಈಗ 1000 ರುಪೀಸು ಕಟ್ಟಿ ಈ ರೀತಿಯಾಗಿ ಒಂದು ಚಿಕ್ಕ ಅಮೌಂಟನ್ನು ಸೇರಿಸಿ ನಾನು ಈ ರೀತಿಯಾಗಿ ಚಿಕ್ಕ ಪುಟ್ಟ ಒಡವೆಗಳನ್ನು ತೊಗೊಂಡಿದ್ದೀನಿ. ನೀವು ಯಾರಾದರೂ ನಿಮಗೆ ಗೊತ್ತಿರೋ ಅಂಥವ್ರು, ಅಂದರೆ ಇವಾಗ ನಿಮ್ಮ ಅಂಗಡಿಗಳಿಗೆ ಗೊತ್ತಿರುತ್ತಲ್ವ, ಅವ್ರನ್ನ ವಿಚಾರಿಸಿ ಏನು ಹೇಳ್ತಾರೆ ಅಂತ. ನಾನು ಈ ರೀತಿಯಾಗಿ ತೊಗೊಂಡಿರೋದು. ಒಟ್ಟಿಗೆ ನನ್ನ ಹತ್ರ ದುಡ್ಡಿರೋದಿಲ್ಲ, ಅದಕ್ಕೆ ನಾನೇನು ಮಾಡ್ತೀನಿ, 1000 ರೂಪಾಯಿ ಆ ರೀತಿಯಾಗಿ ಚೀಟಿಯನ್ನು ಕಟ್ಕೊಂಡು ಹೋಗ್ತೀನಿ.
ಒಂದು ವರ್ಷ ಮುಗಿಯುತ್ತೆ. ಒಂದು ವರ್ಷದಲ್ಲಿ ಏನಾದರೂ ಒಂದು ಒಡವೆಗಳನ್ನು ತೊಗೊಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದ್ರ ಜೊತೆ ಇನ್ನಷ್ಟು ನಾವು ಉಂಡಿ ಅಂತ ಹೇಳ್ತೀವಲ್ವ, ಅದರಲ್ಲಿ ಹಾಕಿಡ್ತೀನಿ. ಇಷ್ಟೆಲ್ಲ ಹಾಕಿಟ್ಟು ನಾನು ಒಡವೆ ತೊಗೋಬೇಕಾದ್ರೆ ಉಂಡಿಯಲ್ಲಿ ಎಷ್ಟಿದೆ ಅಷ್ಟು ಅವೆರಡನ್ನು ಸೇರಿಸಿ ಒಂದು ಒಡವೆಯನ್ನು ತೊಗೊಳ್ಳೋದು ನಾನು ಈ ರೀತಿಯಾಗಿ ನಾನು ಪ್ಲ್ಯಾನ್ ಮಾಡಿ ತೊಗೋತೀನಿ. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಥರ ತೊಗೋತಾರಲ್ವ. ಸೇವಿಂಗ್ ಅನ್ನೋದೇ ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಈ ಕಾಲದಲ್ಲಿ ಸೇವಿಂಗ್ ಮಾಡೋದು ತುಂಬಾ ಕಷ್ಟ ಅಂತ ನನಗನ್ಸುತ್ತೆ. ನಾನು ಈ ರೀತಿಯಾಗಿ ಸೇವ್ ಮಾಡಿ ಒಡವೆಗಳನ್ನು ತೊಗೋತೀನಿ. ನನಗೆ ಎಷ್ಟು ನನ್ನ ಬಜೆಟಲ್ಲಿ ಎಷ್ಟಿದೆಯೋ ಅಷ್ಟನ್ನು ತೊಗೊಳೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಷ್ಟೇ. ಇಷ್ಟನ್ನು ನಾನು ಈ ರೀತಿಯಾಗಿ ತೊಗೊಂಡಿರೋ ಅಂಥದ್ದೇ. ಒಟ್ಟಿಗೆ ದುಡ್ಡು ಹಾಕಿ ನಾನು ಯಾವುದನ್ನು ತೊಗೊಂಡಿಲ್ಲ. ಎಲ್ಲನೂ ಚೀಟಿ ಹಾಕಿ ಹಣ ಸೇವ್ ಮಾಡಿಯೇ. ಈಗ ನಮ್ಮ ಹತ್ರ 100 ರೂಪಾಯಿ ಇದ್ದರೆ ಅದನ್ನು ಉಂಡಿಗೆ ಹಾಕೋದು, 50 ರೂಪಾಯಿ ಇದ್ರೂ ನಾನು 10 ರೂಪಾಯಿ ಕೂಡ ಇದ್ರೂ ಹಾಕ್ಬಿಡ್ತೀನಿ. ಯಾಕಂದರೆ ನನ್ನ ಕೈಯಲ್ಲಿ ನಿಜವಾಗ್ಲೂ ಹೇಳ್ತಾಯಿದ್ದೀನಿ, ದುಡ್ಡು ಅಷ್ಟು ಬೇಗ ನನ್ನ ಕೈಯಲ್ಲಿ ಇರೋದೇ ಇಲ್ಲ. ಏನಾದರೂ ತೊಗೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಎಲ್ಲ ಬಟ್ಟೆಗೆ ಬಟ್ಟೆ ತೊಗೊಬಿಡ್ತೀನಿ. ಈ ರೀತಿಯಾಗಿ ಒಡವೆಯನ್ನು ತೊಗೋತೀನಿ. ನನಗನ್ಸೋ ಪ್ರಕಾರ ಬಟ್ಟೆ ತೊಗೋಬೇಕು. ಜಾಸ್ತಿ ಬಟ್ಟೆಗಳನ್ನು ತೊಗೊಳ್ಳೋ ಬದಲು ನಾವು ಒಡವೆಗಳನ್ನು ತೊಗೊಳ್ಳೋದ್ರಿಂದ ನಾಳೆ ದಿನ ನಮ್ಮ ಕಷ್ಟಕ್ಕೆ, ಕಷ್ಟ ಆಗಲಿ ಸುಖಕ್ಕಾಗಲಿ ಏನಾದರೂ ಒಂದು ಅವಶ್ಯಕತೆಗೆ ನಮಗೆ ಬೇಕೇ ಬೇಕು. ಹಾಗೆ ನಮ್ಮ ಹತ್ರನೂ ಒಂದಿಷ್ಟು ಚಿನ್ನ ಅನ್ನೋದು ಸೇವಿದ್ರೆ ತುಂಬಾ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಹೇಗೆ ಅನಿಸುತ್ತೆ? ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಇದಿಷ್ಟು ಒಡವೆಗಳಾಯಿತು. ನೆಕ್ಸ್ಟು ಬಂದು ಇದು ಗ್ರೀನ್ ಬೀಡ್ಸಲ್ಲಿದೆ. ಇದು ಅಷ್ಟೇ ಲಕ್ಷ್ಮೀದು ಇರೋದ್ರಿಂದ ನಾನು ಇದನ್ನು ಬೆಳ್ಳಿಯಲ್ಲೇ ತೊಗೊಂಡಿದ್ದೀನಿ. ಚಿನ್ನದ್ದು ತೊಗೊಂಡಿಲ್ಲ, ಚಿನ್ನದಿದೆ, ಅದು ತೋರಿಸ್ತೀನಿ ನಿಮಗೆ. ಇದು ಗ್ರೀನ್ ಬೀಡ್ಸಲ್ಲಿ ಒಂದು 8 ಲೈನ್ ಬರುತ್ತೆ, ಆ ಥರ ಇದೆ. ಇದನ್ನು ತೊಗೊಂಡಿದ್ದೆ, ತುಂಬಾ ಚೆನ್ನಾಗಿದೆ. ಈ ಮಣಿಗಳು ತುಂಬಾ ಶೈನಿಂಗ್ ಆಗಿತ್ತು ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡೆ. ನೆಕ್ಸ್ಟು ಇವೆರಡಕ್ಕೂ ಸೆಟ್ ಆಗೋ ಥರ ಜುಮ್ಕಿಯನ್ನು ತೊಗೊಂಡೆ. ಇದನ್ನು ಬೆಳ್ಳಿದೇನೆ.
ಈ ಜುಮ್ಕಿಯನ್ನು ಅದು ಕರೆಕ್ಟಾಗಿ ಅದಕ್ಕೆ ಮ್ಯಾಚ್ ಆಗೋ ಥರನೇ ಎರಡಕ್ಕೂ ಮ್ಯಾಚ್ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸ್ವಲ್ಪ ದೊಡ್ಡದಾಗೆ ತೊಗೊಂಡಿದ್ದೀನಿ ಜುಮ್ಕಿ. ಮತ್ತು ಓಲೆ ಮೇಲೆ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ, ಕೆಳಗಡೆ ಜುಮ್ಕಿ ದೊಡ್ಡದಾಗಿ ಬರುತ್ತೆ. ಈ ಜುಮ್ಕಿ ಬಂದು ನನಗೆ 2000 ರೂಪಾಯಿ ಆಯಿತು ಈ ಜುಮ್ಕಿ. ಅಂದರೆ ಅವರು ನಾವು ಈಗ ಹೇಗೆ ಚಿನ್ನ ತೊಗೋತೀವೋ ಅದೇ ಲೆಕ್ಕದಲ್ಲಿ, ಅಂದರೆ ಈಗ ಗ್ರಾಮ್ ಲೆಕ್ಕದಲ್ಲಿ ಕೊಡ್ತಾರಲ್ವ, ಇದನ್ನು ಅಷ್ಟೇ ಗ್ರಾಮ್ ಲೆಕ್ಕದಲ್ಲೇ ಮಾರ್ತಾರೆ. ಅದು ಗ್ರಾಮ್ ವ್ಯತ್ಯಾಸ ಇರುತ್ತೆ ನಾವು ತೊಗೊಳಕ್ಕೂ ಇದನ್ನಕ್ಕೂ. ಈ ರೀತಿಯಾಗಿ ನಾನು ತೊಗೊಂಡಿದ್ದೀನಿ. ಮತ್ತು ಗ್ರೀನ್ ಬೀಡ್ಸ್ ಇರೋದು ಬಂದು ನನಗೆ ಅದು 2500 ಆಯಿತು. ರೆಡ್ ಬೀಡ್ಸ್ ಬಂದು 3000, ಗ್ರೀನ್ ಬೀಡ್ಸ್ ಬಂದು 2500, ಮತ್ತು ಓಲೆ ಬಂದು 2000. ನೆಕ್ಸ್ಟ್ ಇದನ್ನೇನು ನೋಡ್ತಾ ಇದ್ದೀರಾ, ಇದು ತುಂಬ ಇಷ್ಟಪಟ್ಟು ತೊಗೊಂಡಿದ್ದಂಥದ್ದು, ತುಂಬಾ ಚೆನ್ನಾಗಿದೆ. ಇದು ಸುತ್ತಲೂ ಮಾವಿನಕಾಯಿ ಡಿಸೈನ್ ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ ಬಂದಿದೆ. ನಾವು ಹೇಗೆ ಬೇಕಾದರೂ ಹಾಕ್ಕೊಬೋದು, ತುಂಬಾ ಚೆನ್ನಾಗಿದೆ. ಅದಕ್ಕೆ ರೆಡ್ ಕಲರ್ದು ಸ್ಟೋನ್ಸನ್ನು ಅಲ್ಲೊಂದು ಅಲ್ಲೊಂದು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಒಂದು ಲಕ್ಷ್ಮೀ ದೇವಿ, ಚಿಕ್ಕದಾಗಿ ಲಕ್ಷ್ಮೀ ದೇವಿ ಬರುತ್ತೆ. ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ನನಗೆ 4000 ರೂಪಾಯಿ ಆಯಿತು. ಈ ಮೇಲೆ ಈ ಮಾವಿನಕಾಯಿ ಡಿಸೈನ್ ತೋರಿಸ್ತಾ ಇದ್ದೀನಲ್ವ, ಇದು ಬಂದು ನನಗೆ 4000 ರೂಪಾಯಿ ಆಯಿತು. ಇಷ್ಟು ಬೆಳ್ಳಿ ಒಡವೆಗಳನ್ನು ತೊಗೊಂಡಿದ್ದೀನಿ. ಚಿನ್ನದ್ದು ಕಡಿಮೆನೇ ಇರ್ಬೋದು, ಆದರೆ ಬೆಳ್ಳಿದು ಸ್ವಲ್ಪ ಚೇಂಜ್ ಮಾಡಿ ಹಾಕ್ಕೋಬೋದು ಅಂತ ಹೇಳ್ಬಿಟ್ಟು ನನ್ನ ಸೇವಿಂಗ್ ದುಡ್ಡಲ್ಲಿ ನಾನು ಈ ರೀತಿಯಾಗಿ ಇಸ್ಕೊಂಡಿದ್ದೀನಿ. ಅವ್ರಿಗೆ ಕೇಳಿದ್ವಿ ನಾವು, ಸರ್ ಇದು ನಾವು ಹಾಕಬೇಕಾದ್ರೆ ಹೇಗೆ ಹಾಕ್ಕೋತೀರಾ ಅಂತ. ಮೇಡಮ್ ಬೆಳ್ಳಿ ರೇಟ್ ಏನಿರುತ್ತೆ ಅದೇ ರೇಟಿಗೆ ನಾವು ತೊಗೋತೀವಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಚಿನ್ನದ ತೊಗೊಳೋದಕ್ಕೆ ಅಷ್ಟೊಂದು ದುಬಾರಿ ದುಡ್ಡಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಈ ರೀತಿಯಾಗಿ ಬೆಳ್ಳಿದ್ರಲ್ಲಿ ಮಾಡಿಸ್ಕೊಂಡಿದ್ದೀನಿ. ಈ ಎರಡು ಮಧ್ಯೆ ನೀವು ನೋಡ್ತಾ ಇದ್ದೀರಲ್ವ, ಇದು ಮಾತ್ರ ಚಿನ್ನದ್ದು. ಇಷ್ಟೂ ಅಷ್ಟೇ ಓಲೆ ಜುಮ್ಕೆ, ಉಂಗುರ ಮತ್ತು ರಿಂಗ್ಸು ಮತ್ತು ಪುಟ್ಟು ಓಲೆ ಇಷ್ಟೂ ಚಿನ್ನದಲ್ಲಿ ಮಾಡಿಸ್ಕೊಂಡಿದ್ದೀನಿ. ಮತ್ತು ಎರಡೆಳೆ ಚೈನ್ ಮೇಲೆ ಅದಕ್ಕೆ ಏನೋ ಹೇಳ್ತಾರಲ್ವ, ಮಾಟಿ ಅಂತಾರೆ, ಎರಡೆಳೆ ಮಾಟಿ ಅಂತ ಕರೀತಾರೆ. ಇದು ಚಿನ್ನದ್ದೇನೆ. ಇದು ನಾನು ಮದುವೆಯಾಗಿ 2ನೇ ವರ್ಷದಲ್ಲಿ ಮಾಡಿಸ್ಕೊಂಡಿರೋಂಥದ್ದು. ಇಷ್ಟು ಒಡವೆಗಳನ್ನು ನಾನು ದುಡ್ಡು ಸೇವ್ ಮಾಡಿ ತೊಗೊಂಡಿದ್ದೀನಿ. ಹೇಗಿದೆ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ. ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಹೇಳಿ, ಆಗ ನನಗೂ ಗೊತ್ತಾಗುತ್ತೆ, ನನ್ನ ಟೇಸ್ಟ್ ಒಬ್ಬರು ಬೇರೆಯವ್ರಿಗೂ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಮುಂಬರೋ ವಿಡಿಯೋಗಳಲ್ಲಿ ಸಿಗೋಣ. ವಾಚಿಂಗ್ ಟು my vlogs ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ಮತ್ತೊಂದು ವಿಡಿಯೋ ಮಾಡೋದಕ್ಕೆ ನನಗೆ ಒಂದು ಸ್ವಲ್ಪ ಎಂಕರೇಜ್ ಮಾಡ್ದಂಗೆ ಅನಿಸುತ್ತೆ. ಅದಕ್ಕೋಸ್ಕರ ನೀವು ಕಾಯಿನ ಯಾಕೆ ಇಟ್ಟಿದ್ದೀರಾ ಅಂತಲೂ ಕೇಳ್ಬೋದು. ಕಾಯಿನ ಇಡಬೇಕಂತೆ ದೊಡ್ಡವರು ಹೇಳಿದರು, ಅದಕ್ಕೋಸ್ಕರ ನಾನು ಒಂದು ಕಾಯಿನನ್ನು ಇಟ್ಟಿದ್ದೀನಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.